ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಗೊಂದು ಟಾಟಾ ಸುಮಾ ಗಾಡಿ ಕಳ್ಸಿಕೊಟ್ಟಿದ್ದಾರಲ್ಲ ಕಾರು.
ಹೌದು ಸರ್, ಯೆಲ್ಲೋ ಬೋರ್ಡ್ ಅಲ್ವಾ?
ಹೌದು.
ಹಾಂ, ಹೇಳಿ ಸರ್, ಹೇಳಿ, ಹೌದು.
ಓಕೆ, ಮಾಡೆಲ್ ಏನೈತ್ರಿ ಸರ್?
ಸರ್, 2018.
2018 ಮಾಡೆಲ್ ಐತ್ರಾ?
ಹೌದು ಸರ್.
ಓಕೆ ಸರ್, ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಸೆಕೆಂಡು.
ನೀವು ಸೆಕೆಂಡ್ ಓನರು?
ಹಾಂ.
ಓಕೆ, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಅದು 95 ಏನಾಗಿದೆ ಸರ್.
ಹೌದಾ?
ಹಾಂ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಕರೆಕ್ಟ್ ಆಗಿದೆಯಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಎಲ್ಲ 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 ಕ್ಲೀನ್ ಇದೆ ಸರ್, ಕ್ಲೀನ್ ಇದೆ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇದೆ ಸರ್?
ಇಷ್ಟೋ ತನಕ ಇಂಜಿನ್ ಕೆಲಸನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಗಾಡಿ ಕ್ಲೀನ್ ಇದೆ. ನನಗೇನು ಪ್ರಾಬ್ಲಮ್ ಕೊಟ್ಟಿಲ್ಲ ಗಾಡೀಲಿ ಇಷ್ಟೋ ತನಕ.
ಹೌದಾ?
ಹಾಂ.
ಓಕೆ, ಮಾಡೆಲ್ ಏನಂದ್ರಿ?
18.
18 ಮಾಡಲ್ಲ?
ಹೌದು ಸರ್.
ಓಕೆ, ಇಂಜನ್ ಕೆಲಸನೇ ಮಾಡಿಲ್ಲ ಇವಾಗ? ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನಾ?
ಇಲ್ಲ ಇಲ್ಲ. ಹಾಂ, ಹೌದು ಸರ್, ಹೌದು.
ಓಕೆ ಸರ್, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುವಂಥದ್ದು ಸರ್? FC, ಇನ್ಸೂರೆನ್ಸು?
running ಇದೆ, ರನ್ನಿಂಗ್ ಎಲ್ಲ ಎಲ್ಲ ರನ್ನಿಂಗ್.
ರನ್ನಿಂಗ್ ಐತ್ರಾ?
ಹಾಂ, ಪರ್ಮಿಟು, ಇನ್ಸೂರೆನ್ಸು, FC ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ ಓಕೆ, ಮೈಲೇಜಲ್ಲಿ ಏನು ಬರ್ತೈತೆ ರೀ ಸರ್?
ಮೈಲೇಜು ಅದೇ ಟಾಟಾ ಸುಮೊ ಕೊಡೋದು ಇದು ಕೊಡುತ್ತೆ, ಕಂಡಮಲ್ಲಿ ಅಷ್ಟು ಕೊಡಲ್ಲ, ಆದರೆ ಕ್ಲಿಯರ್ ಇದೆ ಸರ್ ಮೈಲೇಜ್.
ಹೌದಾ?
ಎಷ್ಟಿದೆ ಅಷ್ಟಿದೆ, ಹಾಂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ, ಗಾಡಿ ಮೇಲೆ ಏನೂ ಕೇಸಸ್ ಇಲ್ಲಲ್ಲ ಸರ್?
ಏನಿಲ್ಲ ಸರ್, ಏನಿಲ್ಲ.
ಕ್ಲೀನಲ್ಲಿ ಇರೋದಾ?
ಹಾಂ, ಏನಿಲ್ಲ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಎಲ್ಲ.
ಐತ್ರಾ?
ಎಲ್ಲ ಇದೆ, ಹಾಂ, ಇದೆ ಇದೆ.
ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ಸರ್?
ಇಲ್ಲ ಸರ್, ನೋಡಿ ಅದು ಫೋಟೋ ಹಾಕಿದ್ದೀನಲ್ಲ, ಹಾಗೇ ಇದೆ, ಬೇರೆ ಏನಿಲ್ಲ.
ಓಕೆ, ಯಾಕಂದರೆ ಮುಂದ್ಗಡೆ ಬಂಪರ್ ಆಗಿರ್ಬೋದು, ಕ್ಯಾರಿಯರು.
ಅದೇ ಹೇಗೀಗ ಫೋಟೋ ಹಾಕಿದ್ದೀನಿ ಹೇಗೆ ಹಾಗೇ ಇದೆ ಸರ್, ಬೇರೆ ಏನು ಎಕ್ಸ್ಚೇಂಜ್ ಏನಿಲ್ಲ ಅದರಲ್ಲಿ.
ಫೋಟೋದಲ್ಲಿ ಏನು ಹಾಕಿದ್ದೀರಾ ಆವಾಗ ಗಾಡಿ ನೋಡೋಕ್ಕೂ ಅದೇ ಥರ ಸಿಗುತ್ತೆ.
ಹಾಂ, ಹೇಗಿದೆ ಹಾಗೇ ಇದೆ ಗಾಡಿ, ಬೇರೆ ಎಕ್ಸ್ಚೇಂಜ್ ಏನೂ ಮಾಡಿಲ್ಲ, ಹಾಕಿಯೂ ಇಲ್ಲ, ಹಾಗೇ ಇದೆ.
ಹಾಂ.
ನಾನೇ ತೆಗ್ದಿದ್ದು ಫೋಟೋ, ನಾನೇ ಹಾಕಿದ್ದು ನಿಮಗೆ.
ಹ್ಞೂ.
ಹಾಗೆ.
ಓಕೆ, ಸಿಸ್ಟಮ್ ಇದೆಯಲ್ಲ, ಮ್ಯೂಸಿಕ್ ಸಿಸ್ಟಮು?
ಹಾಂ, ಇದೆ ಇದೆ ಸರ್.
ಓಕೆ ಸರ್, ಇವಾಗ ರೇಟ್ ಅಂತ ವಿಷಯ ಬಂದಾಗ ಏನು ಹೇಳ್ತೀರಿ ಸರ್?
ಹಾಂ.
ರೇಟ್ ಏನು ಕೋಟ್ ಮಾಡ್ತೀರಾ ಗಾಡಿಗೆ?
ನೋಡಿ ಸರ್, ನಾನು 3.70 ಹೇಳಿದ್ದೀನಿ.
ಹಾಂ.
3.70 ಹೇಳಿದ್ದೀನಿ ನಾನು.
ಓಕೆ.
ಮತ್ತು ಒಂದು 5,000 ಕಡಿಮೆ ಮಾಡ್ತೀನಿ.
ಹಾಂ.
ಮತ್ತು ನೀವು ನೋಡಿ ಸರ್, ನೀವು ಏನು ಹೇಳ್ತೀರ ನೋಡಿ ಮಾಡೋಣ.
ಓಕೆ, 3 ಲಕ್ಷದ ಓಕೆ, ಮಾಡೆಲ್ ಬಂದುಬಿಟ್ಟು 2018 ಮಾಡೆಲ್ ಆಗಿರ್ತೈತಿ.
ಗಾಡಿ ನೋಡಿ. ಹಾಂ,
ನೀವು ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಹೌದಾ? ಆ ರೇಟು 3,70,000 ರೇಟ್ ಹೇಳಕತ್ತೀರಿ, 3.65 ಕೊಡ್ತೀನಿ ಅಂತ ಹೇಳಕತ್ತೀರಿ.
ಹೌದು ಸರ್, ಹೌದು.
5,000 ರೂಪಾಯಿ ನೆಗೋಷಿಯೇಬಲ್ ಮಾಡ್ಕೊಂಡ್ಬಿಟ್ಟು ಅದು ಫೈನಲ್ ರೇಟ್ ಆಗಿರುತ್ತಾ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಪಾರ್ಟಿ ನಿಮ್ಮ ಹತ್ರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ. ಯಾಕಂದರೆ ನೀವು ಹೇಳಿದ್ದೀರ, ನೀನು ನಮ್ಮ ಕಡೆಯಿಂದ ಬಂದವರಿಗೆ ಕಡಿಮೆ ಕೊಡಿ ಅಂತ ಹೇಳಿದ್ದೀರ.
ಹ್ಞೂ ಓಕೆ.
ಗಾಡಿ ನೋಡಿ ಮತ್ತು ಮಾತಾಡಿ ಹಾಗೆ.
ಹಾಂ, ಓಕೆ, ನೋಡಿ ಒಟ್ಟಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡಿ. ಯಾಕಂದರೆ 2018 ಮಾಡಲ್ ಓಕೆ, ಅದರಲ್ಲಿ ಎಲ್ಲೋ ಬೋರ್ಡ್ ಐತೆ ಗಾಡಿ ಇದು.
ಅದು ಹಾಂ, ಹೌದು ಸರ್, ಹೌದು.
ಯಾಕಂದರೆ ರೇಟ್ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಸರ್, ತುಂಬ ಜಾಸ್ತಿ ಆಗುತ್ತೆ.
ಹೌದು ಹೌದು. ಅಲ್ಲ, ಬಂದು ಗಾಡಿ ನೋಡಲಿ, ಅದ್ರ ಮೇಲೆ ಮಾಡೋಣ ಸರ್, ಕಡಿಮೆ ಮಾಡೋಣ.
ಹ್ಞೂ ಓಕೆ, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಒಟ್ಟಿನಲ್ಲಿ?
ಹಾಂ, ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ಲೊಕೇಶನ್ ಧರ್ಮಸ್ಥಳ.
ಧರ್ಮಸ್ಥಳ ಟೌನಾ ಸರ್, ಅಕ್ಕಪಕ್ಕ ಹಳ್ಳಿನಾ?
ಧರ್ಮಸ್ಥಳದಿಂದ ಮೇಯ್ನು ಉಜಿರೆ ಬೆಳ್ತಂಗಡಿ ಉಂಟಲ್ಲ, ಬೆಳ್ತಂಗಡಿಲಿ ಇದೆ ಗಾಡಿ.
ಹಾಂ, ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ನೋಡಿಕೊಡಿ.
ಹಾಂ, okay okay sir, okay.
Okay, thank you sir, thank you.
ಹಾಂ ಹಾಂ, welcome.